ಈ ಸಲ ಕಪ್ ನಮ್ದೇ. ಜೈ RCB. जरूरी था इसको बोलना जरूरी था।
A strike rate of 200.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ?
ಆರಾಮಿಲ್ಲ ಅವ್ರಿಗೆ ಯಾರಿಗೆ.
ಆರಾಮಿದ್ದೀರಿ? ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ ನೋಡ್ರಿ. ಇವರು ಒಂದ್ ಸ್ವಲ್ಪ ಕೆಲಸ ಇತ್ತು, ಹೊರಗೆ ಹೋಗಿ ಬಂದಾರೆ. ಆಫೀಸ್ಗೆ ಹೋಗಿಲ್ಲ. ಒಂದ್ ಸ್ವಲ್ಪ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್ ಕೆಲಸ ಇತ್ತು ರೀ ಇವ್ರಿಗೆ. ಹೌದು, ಇವ್ರು ಕೆಲಸ ಮುಗಿಸ್ಕೊಂಡ್ ಬಂದಾರಿ. ಮತ್ತಂದ್ರೆ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಬಿಸಿ ಬಿಸಿ ಫುಲ್ಕೆ ಮತ್ತಂದ್ರೆ ಹೀರಿಕೆ ಪಲ್ಯ ಮಾಡ್ಲತ್ತೀನಿ. ಯಾಕಂದ್ರೆ ಅವ್ರು ಆಫೀಸ್ಗೆ ಹೋಗ್ಲಿಲ್ಲಲ್ಲ. ಸೊ ನಾನು ಟಿಫಿನ್ ಮಾಡ್ಲಿಲ್ಲ ರೀ. ರಾತ್ರಿನೇ ಎಲ್ಲ ಪ್ರಿಪೇರ್ ಮಾಡ್ಕೇಸಿನ್ರಿ ಇಟ್ಬಿಟ್ಟಿದೆ. ಸೊ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಹಿರಿಕೆ ಪಲ್ಯ ರೆಡಿ ಆಗ್ಲಕತ್ತದ ಈಗ ಸೂಪರ್ ಆಗಿ. ಮತ್ತಂದ್ರೆ ಈ ಕಡೆ ಬಿಸಿ ಬಿಸಿ ಫುಲ್ಕೆ ರೆಡಿ ಆಗ್ಲಕತ್ತದ. ಎರಡು ಒತ್ತಟೆ ಆಗ್ಲಕತ್ತಾವ್ರಿ. ಎದ್ದೀವಿ ಬಿ ಲೇಟ್ ಆಗ್ಯಾರಿ ನಾವು. ಇವ್ರು ಹೋಗಿ ಬರತನ ನಾವು ಮನ್ಕೊಂಡಿದ್ವಿ ರೀ. ಹಿಂಗದ ನೋಡ್ರಿ, ಹೌದಲ್ರಿ?
ನೋಡಿ, ಈಗ ನಾ ಹೊಲಕ್ಕೆ ಹೋಗಿ ಇವೆಲ್ಲ ಸಾಮಾನು ತಂದೀನಿ. ಎರಡು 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 ಇದು ಮಜ್ಜಿಗಿನ ಪ್ಯಾಕೆಟ, ಹಾಂ, ಎರಡು, ಮತ್ತು ಒಂದು ಟೋಂಡ ಅಂದ್ರೆ ಹಾಲಿನ ಪ್ಯಾಕೆಟ, ಮತ್ತು 1 ಕಿಲೋ ಚೀನಿ, ಇವೆಲ್ಲ ತಂದೀನಿ. ಬರ್ರಿ ಮಮ್ಮಿ ಕೊಡಮ್. ನಮ್ಮ ಮಮ್ಮಿಗೆ ಮಜ್ಜಿಗೆ ಪಾಣೆ ಹೊಡ್ಲಿತ್ತಾಳ ಅಲ್ಲ?
ಮಜ್ಜಿಗೆ ಪಾಣೆ ಹೊಡ್ಲಿತ್ತೀನಿ ನೋಡಮ್ಮ ಈಗ ಜಲ್ದಿ ಜಲ್ದಿ. ಈಗ ಇಲ್ಲಿ ನೋಡಿ, ಮೆಣ್ಸಿಕಾಯಿ ಮತ್ತಂದ್ರೆ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಇಟ್ಕೊಂಡಿನಿ. ಬಡ ಬಡ ಸಾಸಿವೆ ಜೀರಿಗೆ ಹಾಕಿ ಏನು ಮಾಡ್ತೀನಿ, ಈಗ ಪಟ್ಟಂತ ಈಗ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ರೀ. ಒಂದಿಷ್ಟು ಮಜ್ಜಿಗೆ ಸಾರು, ರೈಸ್, ಹಿರಿಕೆ ಪಲ್ಯ ಮತ್ತಂದ್ರೆ ಚಪಾತಿ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ್ರಿ. ಈಗ ಬರ್ರಿ ಊಟ ಮಾಡಾಮಿ. ಮಸ್ತ್ ಅನ್ನತ್ತು ನೋಡ್ರಿ. ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಹೀರಿಕೆ ಪಲ್ಯ ಮಾಡ್ಕೊಂಡಿನಿ ನೋಡ್ರಿ. ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥದ್ದು. ಮತ್ತಂದ್ರೆ ರೈಸ್ ಗರಂ ಮಾಡ್ಕೊಂಡಿನಿ, ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡ್ಕೊಂಡಿನಿ ನೋಡ್ರಿ. ಇದು ನಮ್ಮ ಮಧ್ಯಾಹ್ನದ ಊಟ ನೋಡ್ರಿ. ಬರ್ರಿ ಈಗ ಊಟ ಮಾಡಾಮಿ.
ಇಲ್ಲಿ ನೋಡಿ guys, ನಮ್ಮ ಮಮ್ಮಿಗೆ ಬಾಂಡೆ ತಿಕ್ಲತ್ತಾಳ.
ಇವ್ರು ಉಣೋದು ತಿನ್ನೋದು ಐತೆ, ಇವ್ರದ್ದು ಆಯ್ತು, ಟ್ಯೂಷನ್ಗೂ ಹೋಗಿ ಬಂದ್ರೆ ಎಲ್ಲಾನು ಮಾಡಿದ್ರಿ ಇವ್ರು.
ಇಲ್ಲ, ಇವತ್ತು ಅಣ್ಣ ಬಂದಿಲ್ಲ, ಇವತ್ತು ಅಣ್ಣ ಬಂದಿಲ್ಲ.
ನಾವು ಬಂದಿರೋ ಒಂದು ತಲೆಬೇನಿ ಅಲ್ಲತ್ತದಂತ್ರಿ, ಅದಕ್ಕೆ ಅವ್ನು ಹೋಗಿಲ್ಲ. ನಮ್ಮ ಇಕ್ಕಂಡು ಟ್ಯೂಷನ್ ಹೋಗಿ ಬಂದನು. ಬಟ್ ಈಗ ಅವ್ರಿಗೆ ಮೆಕ್ಕಿತನಿ ಬೇಕು ಮಮ್ಮಿ ಅಂದ್ರೆ ಈಗ ಮೆಕ್ಕಿತನಿ.
ಏ ಹೇ ಮೆಕ್ಕಿ ತನ್ನಿ.
ಬೆಳಗ್ಗೆನೂ ನೀರು ತುಂಬಿದಿಲ್ರಿ. ಹಂಗಂತ ಮನ್ಯಾಗ ಈಗ ನೀರಿಲ್ಲ, ನೀರಿಗೆ ಶಾರ್ಟೇಜ್ ಅದ. ಸೊ ಈಗ ನೀರು ಬರ್ತಾವ, ಈಗ ಸ್ನಾನ ಮಾಡ್ತಾರೆ ಈಗ ಎಲ್ಲರೂ. ಯಾಕಂದ್ರೆ ನಮ್ಮ ಟಂಕಿ ಭಾಳ ಸಣ್ಣದದ, 300 ಲೀಟರ್ ಟಂಕಿ ಅದ ರೀ ನಮ್ದು.
300?
ಸೊ ನೋಡ್ರಿ, ಅವ್ನಿಗೆ ಫುಲ್ ತಗಡಿ ಸ್ಮೆಲ್ ಹೊಂಟದತ್ತ. ನಾನು ಬಾಂಡೆ ತೊಳ್ಕೊಂಡು ಮಾಡ್ಕೊಂಡು ಏನು ಮಾಡೋದಂದ್ರೆ ಬಡ ಬಡ ಹೋಗಿ ಸ್ನಾನ ಅದು ಮುಗಿಸ್ಕೊಂಡ್ ಬಂದೆ. ಮನೇನು ಎಲ್ಲ ಕ್ಲೀನ್ ಆಗ್ಯದ ನೋಡ್ರಿ, ನೀಟಾಗ್ಯದ. ಇವರಿಬ್ರು ಫೋನ್ ನೋಡ್ಕೊತ ಕುಂತಿದ್ರು, ಕುಂದ್ರಲ್ಲ ಹೋಲ್ಬಿಡು ಅಂದ್ಬಿಟ್ರಿ ನಾನು. ಇಲ್ಲಿ ನೋಡಿ, ಇಷ್ಟು ಬಾಂಡೆ ಅದು ಕ್ಲೀನ್ ಮಾಡಿಬಿಟ್ಟಿನಿ. ಮತ್ತಂದ್ರೆ ಕಟ್ಟಿನೂ ಎಲ್ಲ ಚಂದ ಅನ್ನತ್ತ ನೀಟಾಗಿ ಎಲ್ಲ ಕ್ಲೀನಾಗಿ ಸಾಫ್ ಮಾಡಿಬಿಟ್ಟಿನಿ. ಇವರಿಬ್ಬರಿಗೆ ಮೆಕ್ಕೆತೆನೆ ತೆಗೆದು ಕೊಟ್ಟಿನಿ ರೀ.
ಈಗ ಮಮ್ಮಿಗೆ ಮೆಕ್ಕಿ ತನಿಗೆ ತೆಗ್ದಾಳ. ಈಗ ನೋಡಮ್, ಗೊತ್ತದ ಕುದ್ದದ ತಿಂತೀವಿ.
ಏ.
ಈಗ ಬರ್ರಿ ನಮ್ಮ. ನೋಡಿ ಗಾಯ್ಸ್, ಮೆಕ್ಕಿ ತೆನಿ ಕೂತದ. ಮಮ್ಮಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಏ, ಬೀಳ್ತದೋ.
ಒಂದು ತೆಗಿ, ಒಂದು ತೆಗಿ, ಇದೊಂದು ತೆಗಿ.
ಸಾವ್ಕಾಸು. ಆ ಕಡೆ ಹೋಗ್ತೇನೆ ನೋಡು, ಆ ಕಡೆ ಹೋಗಿ ನೋಡ್ಬಾ, ಕುದ್ದದ ಇಲ್ಲ ಅಂತ ಕೇಸಿಂದ ಹೇಳು, ಮತ್ತೆ ನಾ ಇದಕ್ಕೆ ಕುದಿಸ್ತೀನಿ.
ಆಯ್ತು, ಈಗ ಬರ್ರಿ ನೋಡಮಿ.
ನೋಡ್ರಿ, ಈಗ ಮಮ್ಮಿ ಎಲ್ಲಕ್ಕ ಉಪ್ಪು ಹಾಕ್ಲತ್ತಾಳ ಎಲ್ಲರದ ಮೇಲೆ. ಮಮ್ಮಿ, ಜಾಸ್ತಿ ಹಾಕ್ಬೇಡ, ನಾ ಉಪ್ಪು ತಿನ್ನಲ್ಲ.
चलो, ये मैं लूंगा।
मेरा है वो, मैंने पहले ही ले लिया था।
मेरा।
ಇದ್ರ ಮ್ಯಾಗ ಉಪ್ಪು ಹಚ್ಚಿ ಏನು ಮಾಡ್ಬೇಕು ಗೊತ್ತದ? ಎರಡು, ಒಂದು ಸೆಕೆಂಡ್.
ನಿಂಬೆ ಬೇಡ.
ಏ ನೀನು ನೋಡ್ರಿ, ಈಗ ಇಬ್ರು ಸಾಬ್ರಿಗೆ ಈಗ ಮೆಕ್ಕಿ ತೆನಿ ಕೊಟ್ಟೀನಿ ಕುದಿಸ್ಕೆಸಿನ ಮಸ್ತನತ. ಉಪ್ಪು ನಿಂಬಿಕಾಯಿ ಎರಡು ಹಚ್ಕೆಸಿಂದ ಕೊಟ್ಟೇನಿ. ಟೇಸ್ಟ್ ಹೆಂಗದ? ನಾವಲ್ಲಪ್ಪ, ನೀವೇ ತಿನ್ರಿ. ಟೇಸ್ಟ್ ಹೆಂಗದಮ್ಮ? ಮಸ್ತದ, ಸರಿ ತಿನ್ರಿ. ಇಬ್ರದ್ದು ಈಗ ಮೆಕ್ಕೆತನಿ ಪಾರ್ಟಿ ನಡೆದದ, ಅವ್ರು ಮಾಡಲಕ್ಕ. ನಾ ಏನೇ ಇಲ್ಲ ನೋಡ್ರಿ, ಸುಮ್ ಕೂತೀನಿ. ಅಡ್ಗಿರೆ ಹೆಂಗೆ ಅದ ರೀ? ಇನ್ನ ಹಿರಿಕೆ ಪಲ್ಯ, ಮಜ್ಜಿಗೆ ಸಾರು, ರೈಸ್ ಅದ ರೀ, ಚಪಾತಿಗೆ ಏನ ಹಿಟ್ಟನು ಅದ. ಇನ್ನೊಂದು ಎರಡು ಮೂರು ಚಪಾತಿನೂ ಉಳ್ಕೊಂಡ್ಬಿಟ್ಟವ್ರಿ. ಸೊ ಇವ್ರು ಉಣ ಟೈಮ್ನಾಗೆ ಬಿಸಿ ಬಿಸಿ ಚಪಾತಿ ಮಾಡ್ಕೆಸಿನ್ರಿ ಕೊಟ್ಟು ಬಿಡ್ತೀನಿ ಇವ್ರಿಗೆ. ಇವ್ರ ಪಪ್ಪ ಅಂದ್ರೆ ಅವ್ರ ಫ್ರೆಂಡ್ ಬಲ್ಲಿ ಹೋಗ್ಯಾರ. ಆಫೀಸ್ ಹುಟ್ಟಿದ್ರ ಆಫೀಸ್ನಾಗ ಏನ್ರ ಕೆಲಸ ಇಲ್ಲ ಅಂದ್ರೆ ಬಿಟ್ಟನಂದ್ರೆ ಇದೇ ನೋಡ್ರಿ ಇವ್ರ ಪಪ್ಪ ಅಂದು. ಎಲ್ಲಿಗೆ ಹೋಗ್ಯಾರಂತ ಪಪ್ಪ? ಫ್ರೆಂಡ್ ಬಲ್ಲಿ, ಪ್ರಶಾಂತ್ ಬಲ್ಲಿ ಹೋಗ್ಯಾರಲ್ಲ. ಆ ಚಿಕ್ಕಿ ಯಾವಾಗ ಬರ್ತೀನಿ ಅಂದ್ರೆ ಇನ್ನೂ ಬರ್ತೀನಿ ಬರ್ತೀನಿ ಅಲ್ಲತನ. ಚಲೋ 3 ತಾಸು ಐತೆ ಹೋಗಿ, ಏನತನ ಮನೆಗೆ ಬರೋದು ಅತ್ತ ಇಲ್ಲ ಪತ್ತ ಇಲ್ಲ. ಭಾಳ ಜನ ಅಂತೀರಕ್ಕ, ಹಿಂಗೆ ಇಂಥವೆಲ್ಲ ಯಾಕೆ ಕೆಟ್ಟದಾಗ ಮಾತಾಡ್ತೀರಿ, ಯಾವಾಗ್ರಿ ಚಲೋ ಮಾತಾಡ್ರಿ, ಸಾಯೋದು ಪಾಯೋದು ಯಾಕೆ ಹೇಳ್ತೀರಿ ಅಂತ ಕೇಸಿಂದ. ಒಂದು ಮನುಷ್ಯಾಗ ಮೀರ್ ಬಿಡ್ತದೆ ನೋಡ್ರಿ, ಥಕಾಸ್ ಬಿಡ್ತದೆ ನೋಡ್ರಿ, ಅವಾಗ ಇಂಥವೆಲ್ಲ ಮಾತು ಬರ್ತಾರೆ, ಸುಮ್ಮ ಸುಮ್ಮನೆ ಬರಲ್ಲ. ವಿಡಿಯೋದಾಗ ಒಂದು ಲೈಫ್ ಅದ ರೀ, ವಿಡಿಯೋದು ಹಿಂದನೂ ಒಂದು ಲೈಫ್ ಇರ್ತದಲ್ರಿ, ಎಲ್ಲನೂ ತೋರಿಸ್ಕೊಕ್ಕಾಗಲ್ಲಲ್ರಿ. ಬಟ್ ಭಾಳ ತಳ್ಕೊಲಕತ್ತೀನಿ ರೀ ಫ್ರೆಂಡ್ಸ, ಒಂದಲ್ಲ ಒಂದಿನ ಎಲ್ಲರಿಗೂ ಎಲ್ಲ ಗೊತ್ತೇ ಆಗ್ತದೆ. ಯಾಕಂದ್ರೆ ಒಂದು ಮನುಷ್ಯ ಒಬ್ಬರ ಮ್ಯಾಗ ಭರೋಸೆ ಮಾಡಿ ಬಂದಿರ್ತಾರೆ ನೋಡ್ರಿ, ಆ ಭರೋಸೆ ಯಾವತ್ತೂ ಮುರ್ಲಿಕ್ಕೆ ಹೋಗ್ಬಾರ್ದು, ಹೌದಲ್ರಿ? ಬಟ್ ನಾ ಭಾಳ ಇಜ್ಜತ್ತ ಮರ್ಯಾದೆ ಭಾಳ ತಳ್ಕೊಲಕತ್ತೀನಿ, ಬ್ಯಾಡಾಗಿ ಚಂದ ಆಗಂಗದ, ನಾಯಿ ಚಂದ ಆಗಂಗದ, ಯಾಕೆ ಬೇಕು ಇದು ಎಲ್ಲ, ಎದಕ್ಕೆ ಎದಕ್ಕೆ ಅಂತ ಕೇಸಿನ. ಇದು ಯಾಕೋ ಇದು ಕಲಿಯಲಾಗ್ಯದ್ರಿ ಮಾತು. ಇದು ಒಂದಲ್ಲ ಒಂದಿನ ನಂಗೆ ಅನ್ಸತ್ತೆ, ತುಂಬಿದ ಕೊಡ ಒಂದಲ್ಲ ಒಂದಿನ ತುಳುಕ್ತದ ಅಂತಾರಲ್ಲ, ಒಂದಲ್ಲ ಒಂದಿನ ಒಡಿತದ್ರಿ ಇದು. ಹೋಲ್ರಿ, ಇನ್ನ ಹಿಂದೆ ನನಗೇನು ಅನ್ಸೋ ಮಟ್ಟಿಗೆ ಭಾಳ ದಿನ ಹೋಗಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಗ್ತದ. ಆಮ್ಯಾಗ ಎಲ್ಲ ಇದಕ್ಕೊಂದು ಏನಾರೇ ಒಂದು ಮಾಡ್ಬೇಕಾಗ್ತದ್ರಿ, ಇಲ್ಲಂದ್ರೆ ನಡೆಯಂಗಿಲ್ಲ, ಹಂಗಾಗ್ಬಿಟ್ಟದ್ರಿ ಈಗ ಪರಿಸ್ಥಿತಿ. ತೋ ಇಷ್ಟೇ ಅದ ನೋಡ್ರಿ ಫ್ರೆಂಡ್ಸ ಲೈಫ. ಫುಲ್ ಎಕ್ದಮ್ ಬೋರಿಂಗ ಎಕ್ದಮ.
ಹೆಂಗಾಗ್ಯದ ಗೊತ್ತದ ರೀ?
कहाँ पे?
ಒಂದು ರೀತಿ ನಿಂತು ನೋಡ್ರಿ, ನನ್ನ ಲೈಫನ್ನು ನಾನೇ ಹಾಳು ಮಾಡ್ಕೊಂಡಂಗೆ ಆಗ್ಯದ ರೀ ಫ್ರೆಂಡ್ಸ್, ಕರೆ ಹೇಳ್ಬೇಕಂದ್ರೆ. ಅದಕ್ಕೆ ಅಂತಾರೆ ಅವ್ವ ಅಪ್ಪನ ಮಾತು ಕೇಳ್ಬೇಕಂತ. ಅವ್ವ ಅಪ್ಪನ ಮಾತು ಯಾರು ಕೇಳಲ್ಲ ನೋಡ್ರಿ. ಅವ್ರಿಗೆ ನಾಯಿ ಬೆಲೆ ಇರ್ತದ್ರಿ, ಅವ್ರಿಗೆ ಬೆಲೆ ಇರಲ್ಲ ಅಂತಾರೆ ನೋಡ್ರಿ. ಅದರ ಎಕ್ಸಾಂಪಲ್ ನಾವೇ ಇದ್ದೀವಿ ಅಂತ ನಮಗೂ ಅನ್ಸ್ಲತ್ತದ್ರಿ.
मैं बता ना।
100 ಮಂದಿ ಬಲ್ ಹೋಗಿ ಎಲ್ಲ ಮಾಡಿ ಮದ್ವೆ ಆಗಲಕ್ಕ ಅವ್ರಿಗೊಂದು ಹೆಸರು ಇರ್ತದೆ, ಇವ್ರು ಅರೇಂಜ್ ಮ್ಯಾರೇಜ್ ಆಗ್ಯಾರ. ನಾವು ಗರ್ತಿ ಹಂಗಿದ್ದರು, ನಾವು ಒಳ್ಳೆಯವ್ರ ಹಂಗಿದ್ದರು ನಮ್ಗೊಂದು ಮಾತು ಬಂದೇ ಬರ್ತದ. ಮತ್ತು ನಮ್ಮ ಲೈಫ್ನಾಗ ಏನಕ್ಕೆ ಆಗಲ್ಲಕ್ಕ? ನಾವೇ ನಿಮ್ಗೆ ಲವ್ ಮ್ಯಾರೇಜ್ ಆಗಂದಿದ್ವೇನು? ಅವ ನಿನ್ ಕೂಡ ಮಾಡಿದ್ರೆ ನಾವೇನು ಮಾಡಮ್ ಹಂಗೆ? ನಮಗೆಲ್ಲ ಹೇಳಕ್ಕೆ ಬರಬೇಡವು.
उसके लेफ्ट साइड में डालना है। फिर जो अपार्टमेंट है ना, उनके सेकंड फ्लोर पे उनका।
ನೋಡ್ರಿ ಹಿಂಗೆ ಮಾಡ್ತಾರೆ. ನಮ್ಗೇನು ಹೇಳ್ತಾವ? ಹಾಂ, ನಾವೇ ನೋಡಿ ಮಾಡಿ ಮಾಡಿವೇನು? ನಮ್ಗೇನು ಹೇಳ್ತೀರಿ ನೀವು? ತೋ ಕ್ಯಾಮ್ರಾದಾಗೆ ಒಂದು ಅದ ರೀ ಫ್ರೆಂಡ್ಸ್, ಕ್ಯಾಮ್ರಾ ಹಿಂದೆ ಬೇರೆ ಲೈಫ್ ಅದ ರೀ. ಬಟ್ ಭಾಳ ತಳ್ಕೊಲತ್ತೀನಿ, ಯಾಕಂದ್ರೆ ಎಲ್ಲರದು ಇಜ್ಜತ್ ಮರ್ಯಾದೆ ಅದ, ಬ್ಯಾಡ ಇದು ತೆಗಿಬಾರ್ದು ಮಾಡಬಾರ್ದು ಅಂತ ಕೇಸಿನ. ತೋ ನನಗೆ ಎಲ್ಲ ಭಾಳ ಎದುರು ಆಗ್ಲಕತ್ತದ ಏನಂತ ಅನಿಸ್ಲಕತ್ತದ. ನೋಡಮ್ರಿ. ನಾ ಅಂತೂ ಅಂಜಲ್ರಿ ಫ್ರೆಂಡ್ಸ್, ಎಲ್ಲರಿಗೂ ಗೊತ್ತದ, ನಮ್ಮ ಮನೆಯವ್ರಿಗೂ ಗೊತ್ತ, ಈಕಿಗೆ ತಲೆ ಖರಾಬ್ ಐತಂದ್ರೆ ಈಕಿ ಎಲ್ಲರ ಮುಂದೆ ಹೇಳ್ಬಿಡ್ತಾ ಅಂತ ಕೇಸಿನ. ಅದರ ಒಂದು ಮನುಷ್ಯ ನಿಂತ ಎಲ್ಲರದು ಹಾಳು ಮಾಡೋದು ನನಗೆ ಬಿಲ್ಕುಲ್ ಆಸೆ ಇಲ್ಲ. ಅದಕ್ಕೋಸ್ಕರ ಭಾಳ ತಳ್ಕೊಲತ್ತೀನಿ, ಹೇಳತ್ತೀನಿ ಸುಧಾರಿಸ್ಕೋರಿ ಅಂತ ಕೇಸಿನ, ಸುಧಾರಿಸ್ಕೋಕೆ ರೆಡಿ ಆಗಲ್ಲ ಆಗ್ಯಾರ. ನನಗೇನು ಟೆನ್ಷನ್ ಇಲ್ಲ. ಯಾಕೆ ಗೊತ್ತದ? 14 ವರ್ಷ ನಾವು ದೊಡ್ಡ ಹನ ರೀ, 12 ವರ್ಷ ನಾವು ಸಣ್ಣ ಮಗ ಹನ ರೀ. ಈಗೇ ನನ್ನ ಲೈಫ್ ಮುಗೀತ್ರಿ ಫ್ರೆಂಡ್ಸ್, ಹೌದಿಲ್ಲ? ಯಾರಿಗೆ ಎಂಜಾಯ್ ಮಾಡೋದ, ಯಾರಿಗೆ ಏನು ಮಾಡೋದ್ರ ಬೇಕಾದಂಗೆ ಮಾಡಲ್ಲಕ್ಕ ಅಷ್ಟೇ. ಇಲ್ಲ, ಇದು ನಿಮಗೂ ಗೊತ್ತಿದ್ದಿದ, ನನ್ನ ಮಕ್ಕಳು ಇಷ್ಟು ತಾಳ್ಕೊಂಡು ಹೋಗ್ಲಕತ್ತಾರ, ಇಷ್ಟು ತಾಳ್ಕೊಂಡು ಹೋಗ್ಲತ್ತಾರ, ನಾರೇ ತಾಳ್ಕೊಲತ್ತೀನಿ ರೀ. ನನ್ನ ಅದ್ರ ಜೊತೆ ನನ್ನ ಮಕ್ಕಳು ಭೀ ತಾಳ್ಕೊಲಕತ್ತಾರ ರೀ. ಬಟ್ ಏನು ಮಾಡಮ್ರಿ, ಟೈಮ್ ಬಂದಾಗ ತೋರಿಸ್ತೀವಿ ರೀ ನಾವು ಭೀ ಮೂರು ಜನ ಯಾರು ಹೆಂಗೆ ಹರ ಏನು ಏನು ಸುದ್ದಿ ಅಂತ ಕೇಸಿನ. ಇಟ್ಟು ಸೀರಿಯಸ್ ಆಗಿ ನೋಡ್ಲಕತ್ತಾರ ಇಬ್ರು ಮ್ಯಾಚ್ ರೀ. ಏನು ಇವರೇ ಕ್ರಿಕೆಟ್ ವಿನ್ನರ್, ಇವರೇ ಏನು ಎಲ್ಲ ರೊಕ್ಕ ಕೊಟ್ಟು ಕೇಸಿನ್ರಿ ಎಲ್ಲ ಆಟ ಆಡ್ಸ್ದಂಗೆ ಮಾಡಕತ್ತಾರ ನೋಡ್ರಿ. ಹೇ, ಫುಲ್ ಸೀರಿಯಸ್. ಏನಾಯ್ತು ಮಿಕ್ಕು ಈಗ? ಏನಾಯ್ತು?
ಪಂಜಾಬ್ ಗೆಲ್ಲಿಲ್ಲ.
ಹ್ಞೂ
RCB ಗೆಲ್ಲದ.
ಹ್ಞೂ.
61.5 crore views.
Evening. 1 lakh rupees and a trophy for Jitesh. For the next award, Mr. Bhavin Pandya, co-founder and CEO of My 11 Circle, will present the My 11 Circle Fantasy King of the Match to Shashank Singh. 127 fantasy points for him. Finished today with 61 of 30 balls, 3 fours, 6 sixes. He earns a lakh of rupees and a trophy.
Outstanding today from Shashank. Our next award, Mr. Dinesh Thakkar, Chairman and MD of Angel One, will present the Angel One Super Sixes of the Match Award to Shashank Singh for smashing six sixes. Once again, Shashank will get a trophy I hope he's very proud of, and a cash award of 1 lakh rupees. Stifling the opposition. And takes Hazlewood, Tim David.
Bhubaneswar Kumar ನೋಡ, ಪೂರಾ ಇಷ್ಟು ಹಿಟ್ಟು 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 ಕೊಡ್ಲತ್ತ.
ಇಲ್ಲಿ ನೋಡ್ರಿ, ಇದು ಊಟ ನಡದದ ಇಬ್ಬರದು. ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ಟೇನಿ. ಚಪಾತಿ ಮತ್ತಂದ್ರೆ ಮಜ್ಜಿಗೆ ಸಾರನ್ನ ಉಳ್ಳಾಕತ್ತಾರ್ರಿ ಇವ್ರೀಗ. ಇನ್ನು ಹೊರಗೆ ಊಟ ಆಗ್ಯದಂತ್ರಿ. ಯಾವನೋ ದೋಸ್ತ್ ಸಿಕ್ಕಿದಂತವ, ಯಾವನೋ ಏನೋ ಗೊತ್ತಿಲ್ಲ. ಅವನ ಜೊತೆ ಉಂಡಿ ತಿಂದಿ ಕೇಸಿಂದ್ರ ಬಂದಾನಂತ. ಈಗ ನಾವು ಭೀ ಊಟ ಮಾಡ್ಲತ್ತೀವಿ. ನೀ ನರಕದಾಗೆ ಹೋಗ್ತೀನಿ ನೋಡಕತ್ತಿ.
RCB ಜಿಂದಾಬಾದ್.
ಇವ ನರಕನಾಗೆ ಹೋತಾನ ಇವ.
ಲೈವ್ RCB ನೋಡ್ಲತ್ತಿ.
ಇದು ಶೀರಾ ರೀ, ನಿನ್ನೆ ಹಿಡ್ದು ಹೊಟ್ಟೆ ಫ್ರಿಜ್ನಾಗ ಕುಂತದ. ಇದು ಶೀರಾ ತಿಂದ ಕೇಸಿಂದ್ರ ನಾನು ಗೋಲಿ ತೋರ್ತೀನಿ. ನನಗೂ ಊಟ ಮಾಡಕ್ಕೆ ಯಾಕೋ ಮನ್ಸಾಗಲ್ಲಾಗ್ಯದ. ಇದು ಶೀರಾ ತಿಂತೀನಿ ಬರೀ ನಾವು.
53 ಕೋಟಿ ಮಂದಿ ನೋಡ್ಲತ್ತಾರ ನೋಡ್ರಿ ಲೈವ್ RCB match.
ಹೌದ್ರಿ. ಸೊ ನೋಡ್ರಿ, ಈ ಬ್ಲಾಗಿನ ಎಂಡ್ ಮಾಡ್ಲತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು. ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತೆ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದುಕು. ನಮಗೆ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.